ಪಕ್ಷದ ವರಿಷ್ಠರು ಪಕ್ಷ ವಿರೋಧಿ ಚಟುವಟಿಕೆಗಳನ್ನ ಭಾಳ ದಿವಸಗಳಿಂದ ಗಮನಿಸಿ ಅವರಿಗೆ ಈಗಾಗಲೇ ಸಾಕಷ್ಟು ಸಲ ನೋಟಿಸ್ ಕೊಟ್ಟಿದ್ದರು ಮತ್ತು ಕರೆದು ಮಾತಾಡಿಸಿದರು. ಆದರೂ ಕೂಡ ವರಿಷ್ಠರ ಗಮನಕ್ಕೆ ಅವರ ಒಂದು ಬಹುಶಃ ನಡವಳಿಕೆ ಸರಿ ಇಲ್ಲ ಅಂತ ಕಂಡು ಬಂದಿದ್ದರಿಂದ ಇವತ್ತು ಒಂದು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಇದು ಎಲ್ಲ ಪಕ್ಷದ ನಾಯಕರುಗಳಿಗೆ ಒಂದು ಎಚ್ಚರಿಕೆ ಗಂಟೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದರೆ ನಾವೆಲ್ಲ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತೇಳಿ ನಾವು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಂಥವ್ರು. ಮತ್ತು ಭಾರತೀಯ ಜನತಾ ಪಕ್ಷ ಒಂದು ಶಿಸ್ತಿನ ಪಕ್ಷ ಅಂತೇಳಿ ಒಂದು ಹೆಸರಿಟ್ಟುವಂಥ ಪಕ್ಷ. ಇಲ್ಲಿ ಇತ್ತೀಚೆಗೆ ಬೆಳವಣಿಗೆಗಳು ಏನು ಆಗಿದ್ದು ಅದರ ಬಗ್ಗೆ ಸಾಮಾನ್ಯ ಕಾರ್ಯಕರ್ತರು ಭಾಳಷ್ಟು ನೋವು ಅನುಭವಿಸ್ತಾ ಇದ್ದರು. ಎಲ್ಲೋ ಒಂದು ಕಡೆ ಪರಿಹಾರ ಆಗಬೇಕಾಗಿತ್ತು. ಆ ನಿಟ್ಟಿನಲ್ಲಿ ವರಿಷ್ಠರು ಒಂದು ಸೂಕ್ತ ತೀರ್ಮಾನ ಕೈಗೊಂಡಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ನೀವು ಪಕ್ಷದಲ್ಲಿ ಇದ್ಕೊಂಡು ಪಕ್ಷದಲ್ಲಿ ಅನೇಕ ಜನರ ವಿರುದ್ಧ ಮಾತನಾಡಿದ್ರು. ಯಾವ ವಿಷಯ ಅವರಿಗೆ ಮುಳುವಾಯ್ತು ಅನ್ಸುತ್ತೆ ಸರ್ ಈ ಒಂದು ವಿಷಯ?
ಈಗ ಪಕ್ಷದ ನಾಯಕರ ಬಗ್ಗೆ ಇರ್ಬೋದು, ಪಕ್ಷದ ವರಿಷ್ಠರ ಬಗ್ಗೆ ಇರ್ಬೋದು, ಪದೇ ಪದೇ ಮಾಧ್ಯಮದ ಮೂಲಕ ಹೇಳೋದ್ರ ಜೊತೆಗೆ ಕಾರ್ಯಕರ್ತರಲ್ಲಿ ಗೊಂದಲ ಮಾಡಿಸೋದ್ರ ಮೂಲಕ ಯಾರು ಸಮಸ್ಯೆ ಉಂಟು ಮಾಡ್ತಾಯಿದ್ದಾರೆ ಅವರಿಗೆಲ್ಲ ಇದೊಂದು ಎಚ್ಚರಿಕೆ ಗಂಟೆ. ಯಾರೂ ಈ ರೀತಿ ಮಾಡಬಾರ್ದು. ಆಗಲೇ ಹೇಳ್ದಂಗೆ ಪಕ್ಷ ದೊಡ್ಡದು, ಪಕ್ಷದ ಒಂದು ಚೌಕಟ್ಟಿನೊಳಗೆ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಕೆಲವೊಂದು ವಿಷಯಗಳನ್ನ ನಾವು ಮಾತಾಡಬೇಕಾಗ್ತದೆ. ಅದನ್ನು ನೀವು ಬೀದಿ ಬೀದಿಯಲ್ಲಿ ಮಾತಾಡಿದ್ರೆ ಮತ್ತೆಲ್ಲೋ ಒಂದು ಕಡೆ ಒಂದು ಶಿಸ್ತು ಸಮಿತಿ ಅಂತ ಏನು ರಾಷ್ಟ್ರೀಯ ಮಟ್ಟದಲ್ಲಿದೆ, ಮತ್ತು ಅವರು ಶಾಸಕರ ಬಗ್ಗೆ ಸಂಸದರ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ಅವರು ಒಂದು ಎಲ್ಲ ವರಿಷ್ಠರು ಕೂಡಿ ಒಂದು ಈ ತೀರ್ಮಾನ ಕೈಗೊಂಡಿದ್ದಾರೆ.
ಮುಖ್ಯವಾಗಿ ಕಾರಣ ಏನು ರಾಜ್ಯಾಧ್ಯಕ್ಷರ ವಿರುದ್ಧ ಮಾತನಾಡೋದು ಅದಕ್ಕೆ ಒಂದು ಮುಳ ಆಯ್ತು ಅನ್ಸುತ್ತೆ ಸರ್. ಪಕ್ಷ ನಡೆಸ್ಕೊಂಡು ಹೋಗೋರ ವಿರುದ್ಧನೇ ಮಾತಾಡ್ತಿದ್ರು.
ಮುಖ್ಯ ಅದೇ ಕಾರಣದಿಂದಲೇ ಒಂದಷ್ಟು ವೈಯಕ್ತಿಕ ಭಿನ್ನಾಭಿಪ್ರಾಯಗಳು ಅವ್ರದ್ದು ಮಧ್ಯೆ ಮತ್ತು ನಮ್ಮ ಅಧ್ಯಕ್ಷರ ಜೊತೆ ಇತ್ತು. ಹೀಗಾಗಿ ಅದನ್ನು 1 to 1 ಕುಂತು ಮಾತಾಡಿ ಬಗೆಹರಿಸ್ಕೋಬೇಕಾಯ್ತು. ಅದು ಈ ರೀತಿ ಹೋದಲ್ಲಿ ಬಂದಲ್ಲಿ ಮಾತಾಡಿದ್ದು ಸ್ವಲ್ಪ ಅವರಿಗೆ ಮುಳುವಾಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ವರಿಷ್ಠರ ಗಮನಕ್ಕೆ ಬಂದಾಗ ಅವರು ಕರೆದು ಮಾತಾಡಿಸಿದ್ರು ಕೂಡ ಅದು ಸರಿ ಹೋಗದೇ ಇದ್ದಿದ್ದರಿಂದ ಈ ಒಂದು ತೀರ್ಮಾನವನ್ನು ವರಿಷ್ಠರು ಪ್ರಕಟ ಮಾಡಿದ್ದಾರೆ. ಅದಕ್ಕೆ ಈ ವಿಷಯದಲ್ಲಿ ಉಳಿದೆಲ್ಲ ನಾಯಕರು ಇದರಿಂದ ಪಾಠ ಕಲಿಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇವಾಗ ಯತ್ನಾಳ್ ಅವರ ವಿರುದ್ಧ ಅನೇಕ ಅವ್ರ ಪರ ಅನೇಕ ಬೆಂಬಲಿಗರು, ಅಭಿಮಾನಿಗಳು ಸಾಕಷ್ಟು ಜನ ಇದ್ದಾರೆ. ಈ ಒಂದು ನಿರ್ಧಾರದಿಂದ ಪಕ್ಷಕ್ಕೆ ಏನಾದರೂ ಹಿನ್ನಡೆ ಆಗುತ್ತೆ?
ಖಂಡಿತವಾಗಿ ಒಂದಷ್ಟು ಜನರಿಗೆ ನೋವು ಆಗೋದು ನಿಜ, ಇಲ್ಲಂತಲ್ಲ. ಆದರೆ ಆ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಅಂತ ನಾವೇನು ಹೇಳ್ತಾ ಇದೀವಲ್ಲ, ಸೊ ಅದನ್ನು ಮೀರಿ ನಾವು ಹೊರಟಾಗ ಈ ರೀತಿಯ ಘಟನಾವಳಿಗಳು ಆಗ್ತದೆ. ಅದಕ್ಕೆ ಆಸ್ಪದವನ್ನು ಕೊಡಬಾರ್ದು ಅಂತ ನಾನು ಉಳಿದವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ ಅಷ್ಟೇ.
ಉಳಿದ ನಾಯಕರು ಕೆಲವೊಂದಿಷ್ಟು ಜನರು ಇನ್ನೂ ಮಾತಾಡ್ತಾ ಇದ್ದಾರೆ ಪಕ್ಷದ, ಅವ್ರಿಗೇನು ಹೇಳ್ತಾರೆ?
ಎಲ್ಲವನ್ನು ಗಮನಿಸ್ತಾ ಇದ್ದಾರೆ. ಖಂಡಿತವಾಗಿಯೂ ಬರುವಂಥ ದಿನಗಳಲ್ಲಿ ನಾನು ಸುಮಾರು 15 ದಿವಸ ಕೆಳಗಡೆ ಹೇಳಿದ್ದೆ, ನಾನು ಒಂದು 15-20 ದಿವಸದಲ್ಲಿ ಈ ಎಲ್ಲ ಸಮಸ್ಯೆಗಳಿಗೆ ವರಿಷ್ಠರು ಇತಿಶ್ರೀ ಹಾಕ್ತಾರೆ ಅಂತ ಹೇಳಿದ್ದೆ ನಾನು. ಭಾಳಷ್ಟು ಜನ ನಂಬಿರಲಿಲ್ಲ. ಈಗ ಆ ಕಾಲ ಬಂದಿದೆ. ಬಹುಶಃ ಇನ್ನು ಬರುವಂಥ ದಿನಗಳಲ್ಲಿ ಉಳಿದವರು ಪಾಠ ಕಲಿಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ. ಇದರ ಮೀರಿ ಮತ್ತೆ ಹೋಗ್ತಾರಂದ್ರೆ ಮತ್ತು ವರಿಷ್ಠರು ಇದನ್ನು ಇಷ್ಟಕ್ಕೆ ಬಿಡೋದಿಲ್ಲ. ಯಾರೇ ದೊಡ್ಡ ವ್ಯಕ್ತಿ ಇರಲಿ, ಶಿಸ್ತು ಕ್ರಮ ನಿಶ್ಚಿತ.